ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವಿಡಿಯೋ ಓಪನ್ ಮಾಡಿದ ತಕ್ಷಣ ನೀವು ನೋಡ್ತಾ ಇರ್ಬೋದು, ಯಾರೋ ಕೂತಿದಾರಲ್ಲ ಹೊಸದಾಗಿ ಇವ್ರ ಮನೆಯಲ್ಲಿ ಅಂತ ನೋಡ್ತಾ ಇದ್ದೀರಾ. ನಾನು ನಿಮ್ಮ ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿರ್ಬೋದು, ನನ್ನ ವೀಡಿಯೋಸಲ್ಲಿ ನಾವು ಇದು ಉದ್ಗೂರು ಜಾತ್ರೆಗೆ ಹೋದಾಗ ಇವರು ಬ್ರದರು ಮತ್ತು ಸಿಸ್ಟರ್ ಸಿಕ್ಕಿದ್ದು ನಮಗೆ. ಇಲ್ಲೇ ನಮ್ಮೂರು ಹತ್ರನೇ ಸ್ವಲ್ಪ ಕತ್ಕತ್ನಳ್ಳಿ ಅಂತಂದು ಸ್ವಲ್ಪ ದೂರದಲ್ಲೇ ಇದೆ ಆ ಊರು. ಅಲ್ಲಿ ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತಂದು ಹೇಳ್ಬೋದು. ಅಲ್ಲಿ ನಮಗೆ ಪರಿಚಯ ಮಾಡ್ಕೊಂಡು ಅಲ್ಲಿ ಮಾತಾಡಿಸಿದ್ದಾಯಿತು. ಆವಾಗಿಂದ ಸೊ ಅದೇ ರೀತಿ ಕಾಂಟ್ಯಾಕ್ಟಲ್ಲೇ ಇದ್ದಾರೆ. ಅದಕ್ಕೆ ಅವರು ನಾನು ಬಿದ್ದಿರೋದು ನೋಡಿ ಅವತ್ತೇ ಕಾಲ್ ಮಾಡಿ ನನ್ನ ಮಾತಾಡಿಸಿದ್ರು, ಹೇಗಿದ್ದೀರಾ ಅಂತಂದು. ಹಾಗೆ ಇಲ್ಲಿ ನಾವು ಇನ್ನೊಬ್ಬರು ಬಂದಿದ್ರು ಸಿಸ್ಟರು, ಅವ್ರು ಈ ಕಡೆ ಕೂತಿದ್ರು. ಸೊ ಅವರು ಮನೆಯಲ್ಲಿ ಒಂದು ಮದುವೆ ಫಂಕ್ಷನ್ ಇದೆ, ಹಾಗೆ ನೋಡ್ಕೊಂಡಂಗಾಗುತ್ತೆ, ಇವ್ರನ್ನ ಮಾತಾಡಿಸ್ದಂಗೆ ಆಗುತ್ತೆ, ಮತ್ತು ಮದುವೆ ಕರ್ದಂಗೂ ಆಗುತ್ತೆ ಅಂತಂದು ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ. ನಮ್ಮ ಮನೆಯವರು ಮತ್ತು ಅಣ್ಣ ಅಂತೂ ತುಂಬ ತಮಾಷೆ ಮಾತಾಡ್ತಾ ಇದ್ದಾರೆ, ಮಾವ ಅಂತಂದೇ ಕರೀತಾರೆ ನಮ್ಮ ಮನೆಯವ್ರನ್ನ. ಸೊ ತುಂಬ ಇಷ್ಟ ಆಗುತ್ತೆ ಅವ್ರ ಮಾತು, ಅವರು ಇನ್ನೋಸೆಂಟು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಇವರು ಅಷ್ಟೇ ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬಲ್ಲಿ ವೀಡಿಯೋಸ್ ಏನೂ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಮಾಡ್ತಾವ್ರೆ. ರಾಜು ಕೇಟಿ ಅಂತಂದು ಅವರ ಇನ್ಸ್ಟಾ I D. ತುಂಬ ಚೆನ್ನಾಗಿ ಮಾಡ್ತಾರೆ, ಕಾಮಿಡಿ ಎಲ್ಲ ಫ್ಯಾಮಿಲಿ ಫುಲ್ ಮಾಡ್ತಾರೆ ಅವರು, ತುಂಬ ಚೆನ್ನಾಗಿರುತ್ತೆ. ಹಾಗೆ ರೋಜನ್ನ ಕರೆದೆ, ಅವ್ರು ಬಂದಿದ್ದ ತಕ್ಷಣ ಇನ್ನು ನಾನು ಓಡಾಡೋಕೆ ಆಗ್ತಾಯಿಲ್ಲ, ಹಾಗಾಗಿ ಅವ್ರಿಗೆ ಮಾಡ್ಕೊಡೋಕ್ಕೂ ಆಗಲ್ಲ. ಸ್ವಲ್ಪ ಇದು ಜ್ಯೂಸ್ ಮಾಡಿಕೊಡು, ಸಕ್ಕರೆ ನಿಂಬೆಹಣ್ಣಿನ ಜ್ಯೂಸು ಅಂತಂದು ಹೇಳಿದೆ, ನಿಂಬೆಹಣ್ಣಿನ ಜ್ಯೂಸ್ ಅಂತಂದು ಹೇಳಿದೆ, ಸಾರಿ ಸಕ್ಕರೆ ಅಂದೆ. ಅದಕ್ಕೆ ಮಾಡಿ ಕೊಟ್ಟು ಹೋದ್ಲು ರೋಜಾ. ಹಾಗೆ ನಾವು ಎಲ್ಲರೂ ಕುಡಿದ್ವಿ, ರೋಜಾನೂ ಕುಡಿದು ಹೋದ್ಲು ಹೇಳ್ರಿ. ಸೊ ಆಮೇಲೆ ನೀವು ಮಾಡಿಸ್ಕೊಂಡು ಪಾಪ ರೋಜನ್ ಕೊಟ್ರಾ ಇಲ್ವಾ ಅಂತಂದು ಹೇಳ್ಬೋದು, ಮತ್ತೆ ನೀವು ಕಾಮೆಂಟೆಲ್ಲ ಮಾಡ್ತೀರಾ. ಹಾಗಾಗಿ ಮುಂದೆ ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ, ಯಾಕಂದರೆ ನನಗೆ ಹಿಂಗೆ ಆಗಿರೋದ್ರಿಂದ. ಸೊ ನನ್ನ ತವ್ರ ಮನೆಯಲ್ಲಿ ನಾವು ಅವರೇ ಇರೋದು, ಅವರೇ ನನಗೆ ಹೆಲ್ಪ್ ಮಾಡಬೇಕೇ ಹೊರತು ಇನ್ನು ಬೇರೆಯವ್ರು ಬಂದು ಮಾಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನನಗೆ ಹೆಲ್ಪ್ ಮಾಡ್ತಾವ್ರೆ. ಅದರಿಂದ ನೀವು ತಪ್ಪಾಗೆಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ಸೊ ಅವ್ರ ಮನೆಯಲ್ಲೇ ಈ ಥರ ಪರಿಸ್ಥಿತಿ ಬಂದರೆ ನಾನು ಅದೇ ರೀತಿ ಹೆಲ್ಪ್ ಮಾಡ್ತೀನಿ. ಸೊ ಹಂಗಾಗಿ ಇರೋದು ಹೇಳ್ತಾ ಇದ್ದೀನಿ. ಏನು ಈ ಅಮ್ಮ ಕುತ್ಕೊಂಡಿರ್ತಾಳೆ, ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ. ಕಾಲ ರೀತಿ ಇದ್ರೂ ಕಾಮೆಂಟ್ ಮಾಡ್ತಿದ್ರಿ. ಸೊ ಹಂಗಾಗಿ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಅವರು ಬ್ರದರ್ ಸಿಸ್ಟರ್ ಹೋದರು ನಮಗೆ ಬಾಯ್ ಮಾಡಿಬಿಟ್ಟು ವೆಡ್ಡಿಂಗ್ ಕಾರ್ಡೆಲ್ಲ ಕೊಟ್ಟು ಹೋಗಾದ್ಮೇಲೆ ಈಗ ಇದು ಪಾರಿ ಒಳಗೆಲ್ಲ ಕಾಳಾಗ್ತಾಯಿದ್ರು ನನ್ನ ಮಕ್ಕಳು. ಹಾಗೆ ನಾನು ಬಿದ್ದಾಗಿಂದ ತುಂಬ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಫಾಲೋವರ್ಸ್ ಆಗಿರ್ಬೋದು, ಇನ್ಸ್ಟಾದಲ್ಲಿ ಎಲ್ಲರೂ ಕಾಲ್ ಮಾಡಿ ಮಾತಾಡಿಸ್ತಾ ಇದ್ದೀರಾ, ಮೆಸೇಜ್ ಎಲ್ಲ ಮಾಡ್ತಾಯಿದ್ದೀರಾ. ತುಂಬ thanks. ನಿಮ್ಮಂಥ ಅವರ ಪ್ರೀತಿ ಪಡೆಯೋಕ್ಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು. ಸೊ ಯಾಕಂದರೆ ಈ ಕಾಲದಲ್ಲಿ ನಮ್ಮ ರಿಲೇಷನ್ಸೇ ನಮ್ಮನ್ನು ಯಾವ ಊರನ್ನಲ್ಲ ಅಂಥ ಕಾಲ ಇದು. ಅಂಥದ್ರಲ್ಲಿ ಯಾವುದೇ ಒಂದು ಸಂಬಂಧ ಇಲ್ಲದೆ ಏನಿಲ್ಲ, ನನ್ನ ವೀಡಿಯೋಸ್ ನೋಡಿ ನನ್ನನ್ನು ನಿಮ್ಮ ಮನೆ ಮಗಳ ಥರ, ನಿಮ್ಮ ಸಿಸ್ಟರು, ತಂಗಿ ಇಲ್ಲ ಅಕ್ಕ ಏನಾದರೂ ಅಂದ್ಕೊಳ್ಳಿ, ಆ ರೀತಿ ಭಾವನೆ ಮಾಡಿಕೊಂಡು ನನ್ನ ಮಾತಾಡಿಸ್ತೀರಾ, ತುಂಬ ಪ್ರೀತಿಯಿಂದ ನನ್ನ ಇನ್ವೈಟ್ ಮಾಡ್ತೀರಾ ಮನೆಗಳಿಗೆಲ್ಲನೂ. ಸೊ ಅದು ಆ ಪ್ರೀತಿ ನಾನು ಪಡೆದಿರೋದು ನಿಜವಾಗ್ಲೂ ಈ ಜನರ ಪ್ರೀತಿ ಪಡೆದಿರೋದು ನಾನು ಅದೃಷ್ಟ ಮಾಡಿದ್ದೀನಿ. ಹಾಗೆ ಎಲ್ಲರೂ ಮೆಸೇಜ್ ಮಾಡಿ ಕಾಲ್ ಮಾಡಿ ಮಾತಾಡಿಸ್ತಾ ಇದ್ದೀರಾ, ತುಂಬ thanks ಎಲ್ರಿಗೂ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಾಲ್ ಮಾಡಿ ಮಾತಾಡಿಸ್ತಾ ಇದ್ರು, ಹಾಗೆ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ. ಇಲ್ಲಿ ನೋಡಿ ನಮ್ಮ ನ್ಯೂ ಸಿಂಬಾ, ಹೊಸದಾಗಿ ಸಿಂಬಾ ಅನ್ನೋ ನಾಯಿ ಮರಿನ ತಗೊಂಡು ಬಂದಿದ್ದೀವಿ. ಇದಕ್ಕೆ ನಾಮಕರಣ ನಾವೇ ಮಾಡಿರೋದು, ಸಿಂಬಾ ಅಂತಂದು ಹೇಳ್ಬಿಟ್ಟು. ತುಂಬ ಚೆನ್ನಾಗಿದ್ದಾನೆ, ಸ್ವಲ್ಪ ಕೋಪ ಜಾಸ್ತಿ. ನಾನು ಸ್ವಲ್ಪ ನಾನು ಬಿದ್ದಾಗಿಂದ ಸ್ನಾನ ಏನೂ ಮಾಡಿಸಿಲ್ಲ, ಹಾಗಾಗಿ ಸ್ವಲ್ಪ ಗಲೀಜಾಗಿದ್ದಾನೆ. ಸ್ವಲ್ಪ ನಾನು ರಿಕವರಿ ಆದರೆ ಇನ್ನೊಂದು ಟೂ ಟಿ ಟೂ ತ್ರೀ ಡೇಸಲ್ಲಿ ನಾನು ಸ್ನಾನ ಎಲ್ಲ ಮಾಡಿಸ್ತೀನಿ ಸಿಂಬಾಗೆ. ಅದಕ್ಕೆ ಹಾಗೆ ಪಾರು ಬಗ್ಗೆ ಕೇಳ್ತಾ ಇದ್ರಲ್ಲ, ನೋಡಿ ತೋರಿಸ್ತಾ ಇದ್ದೀನಿ.
ಇಲ್ಲಿ.
ಓಡ್ಬಾ ಓಡ್ಬಾ ಬಾ ಅಂತ ಉದುರುಪಾಯಿ ತಿರುಗ ಬಾ. ಎಲ್ಲಿಗೋಗಿದ್ದೆ? ಹಾ ನೋಡಿ, ನಮ್ಮ ಪಾರುನ್ ಕೇಳ್ತಾ ಇದ್ರಲ್ಲ, ಪಾರು ಸುಮ್ಮನೆ ಪಾರು
ಏ ಸಿಂಬಾ ಬಾ.
ಪಾರು ಮರಿ ಹಾಕಿದೆ, ಮೂರ್ ಮರಿ. ಅದಕ್ಕೆ ಕಾಣಿಸ್ತಾ ಇಲ್ಲ ನಿಮ್ಗೆ. ಬಣವೆ, ಹುಲ್ಲಿನ ಬಣವೆ ಕೆಳಗೈತೆ. ಸೊ ತೋರಿಸ್ತೀನಿ ಮರಿಗಳು, ಮೂರ್ ಮರಿ ಹುಟ್ಟಿದಾವೆ. ಹೆಣ್ಣು ಗಂಡ ಗೊತ್ತಿಲ್ಲ ನನಗೂ, ಕಾಲ ರೀತಿ ಆದಾಗಿಂದ ನೋಡ್ಲಿಲ್ಲ. ಏನಂದ್ರೆ ಊಟಕ್ಕೆ ಅಂತ ಬರ್ತೈತೆ, ಸೊ ಅವಾಗ ಊಟ ಹಾಕಿ ಕಳಿಸ್ತಾ ಇದ್ದೆ. ಇವಾಗ ತೋರಿಸ್ತಾ ಇದೀನಿ ನೋಡಿ. ಸೊ ತುಂಬಾ ಒಳ್ಳೆ ನಮ್ಮ ಪಾರು ಮಾತ್ರ ಸೂಪರ್. ಹುಟ್ಟದಾಗಿಂದ ನನ್ನ ಹತ್ರನೇ ಬೆಳೆದಾಳಲ್ಲ, ಅದಕ್ಕೆ ನನ್ಗೂ ಅವಳಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ. ಬಾ ಪಾರು ಈ ಕಡೆ ಬಾ. ಮರಿಗಳ ಹತ್ರ ಹೋದ್ರೆ ಅಷ್ಟೇ ಎಲ್ರನ್ನೂ ಕಡೆ ಕಚ್ಚಕ್ ಬರ್ತೈತೆ. ನಮ್ಮ ಮನೆಗಳವ್ರನ್ನ ಮಾತ್ರ ಏನು ಮಾತಾಡ್ಸಲ್ಲ, ಒಳ್ಳೆ ಬುದ್ಧಿ ಅಲ್ಲ ಪಾರು. ಮೂರ್ ಮರಿ ಹಾಕೈತೆ, ಅದಕ್ಕೋಸ್ಕರ ಕಾಣಿಸ್ಕೊಳ್ಳಿಲ್ಲ ಇಷ್ಟು ದಿನ. ಇವನ್ ಸಿಂಬಾದು ಬಹಳ ಬಾಯಿ ಜಾಸ್ತಿ ನಮ್ಮ ಪಾನಿ ಅಂತಂದು ಏನು ಆಡ್ತಾನ ನೋಡ್ರಿ. ಏ ಸಿಂಬಾ, ಓಯ್
ಏಯ್ ಬಾಯ್ಲೆ.
ಸಿಂಬಾ, ಯಾಕೆ ಯಾಕೆ ನೀನ್ ಮಾತಾಡಿಸ್ಬೇಕೆ? ನೀನನ್ನ ಮಾತಾಡಿಸ್ತೀನಲ್ಲ. ಹಾಗೆ ತೋರಿಸ್ತೀವಿ ಬನ್ನಿ. ಆ ಪಾರು ಮರಿ ಎಲ್ಲಿ ಇಟ್ಟಿದೆ ಅಂದರೆ ನಮ್ಮ ಮನೆ ಪಕ್ಕ ಇಟ್ಟಿದ್ಲು. ಅದು ಏನಾಯ್ತಂದ್ರೆ ಮಳೆ ಬಂದ್ಬಿಟ್ಟು ಫುಲ್ಲು ಎಲ್ಲ ನೆಂದೋಗ್ತಾ ಇದ್ವು. ಅದಕ್ಕೆ ನಮ್ಮ ಮನೆಯವರು ಮತ್ತು ಮಾನ್ವಿಕೆಲ್ಲ ಸೇರಿಕೊಂಡು ಬಣವೆ ಕೆಳಗೆ, ನಮ್ಮವು ಯಾವೇ ನಾಯಿ ಮರಿಗಳು ಮರಿ ಹಾಕಿದ್ರು ಮರಿಗಳು ಇಲ್ಲಿ ಬಣವೆ ಕೆಳಗೆ ಇಟ್ಕೊತವೆ. ಅವು ಸೇಫಾಗಿರುತ್ತೆ ಮತ್ತು ಬೆಚ್ಚಗಿರುತ್ತೆ, ಮಳೆ ಬಂದರೆ ನೆನೆಯಲ್ಲ ಅಂತ ಇದೊಂದು ಪ್ಲೇಸ್ ಮಾಡ್ಕೊಂಡಿರ್ತವೆ. ಅದಕ್ಕೋಸ್ಕರ ನಾವು ಇಲ್ಲೇ ಬಿಟ್ವಿ. ಸೊ ಪಾರು ಅಷ್ಟೇ ಇಲ್ಲೇ ಇದ್ದಾಳೆ, ಊಟಕ್ಕೆ ಅಂತ ಮನೆ ಹತ್ರ ಬರ್ತಾಳೆ. ಆ ಮರಿಗಳು ನೋಡ್ಬೋದು ನೀವು, ನಾವು ಚೀಲ ಹಾಕಿ ಬಿಟ್ಟಿದ್ವಿ. ಚೀಲ ಗೀಲ ಏನು ಇರ್ಸಲ್ಲ, ಅದು ಗುಣಿ ಥರ ತೆಗೆದುಬಿಟ್ಟು ಅದ್ರೊಳಗೆ ಇಟ್ಕೊಂಡಿರ್ತೈತೆ ಮರಿಗಳು. ತುಂಬ ನಾವು ಮುಂಚೆಯಿಂದ ನಾವು ಚಿಕ್ಕ ಮಕ್ಳಿದ್ದಾಗಿಂದ ಇದೇ ರೀತಿನೇ ನಾಯಿ ಮರಿಗಳೆಲ್ಲ ಸೇವ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಸೇಫಾಗಿ ಇಟ್ಕೊಂಡಿರ್ತಾಳೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನಾನು ಈ ವಿಡಿಯೋದಲ್ಲೇ ನೋಡ್ತಾ ಇರೋದು, ಇನ್ನೂ ನಾನು ಮರಿನೇ ನೋಡಿರಲಿಲ್ಲ. ಇದು ನೋಡ್ರಿ ಎಷ್ಟು ಮುದ್ದಾಗಿದೆ. <laughs> ಮೂರು ಮರಿ ಹಾಕಿದೆ, ಮೂರೂ ತುಂಬ ದಪ್ಪಕ್ಕೆ ಗುಂಡು ಗುಂಡಕ್ಕೆ ಚೆನ್ನಾಗಿದ್ದಾವೆ. ಯಾರಾದರೂ ಇಟ್ಕೊಂಡು ಹೋಗ್ತಾರೆ ಸಾಕೋದಕ್ಕೆ ಅಂತ. ನೋಡೋಣ, ನಾನು ಆದರೆ ಇದರಲ್ಲೂ ಒಂದು ಇಟ್ಕೊತೀನಿ ಅಂತಿದ್ದೀನಿ. ನಮ್ಮ ಮನೆಯವ್ರು ಬೈತಾವ್ರೆ, ಇರೋದು ಎರಡು ಸಾಲದೆ ನಿನಗೆ ಇನ್ನೊಂದು ಬೇಕೆ ಅಂತಂದು. ಅದು ಯಾವಾಗ ಪ್ರಾಬ್ಲಮ್ ಆಗುತ್ತೆ ಅಂದರೆ ನನ್ನ ವೀಡಿಯೋಸ್ ಮೇಲೆ ಎಲ್ಲಾದರೂ ಹೊರಗಡೆ ಹೋದಾಗ ಪ್ರಾಬ್ಲಮ್ ಆಗುತ್ತೆ, ಅವಾಗ ಊಟ ಅದಕ್ಕೆಲ್ಲನೂ. ಸೊ ಹಂಗಾಗಿ ನೋಡೋಣ, ಇಟ್ಕೊಂಡ್ರೆ ಇಟ್ಕೊತೀನಿ, ಇಲ್ಲಾಂದರೆ ಇವೆರಡೇ ಸಾಕು ಅನ್ನಿಸ್ತಾ ಇದೆ. ಹಾಗೆ ಫೈನಲಿ ಕಟ್ಟು ಬಿಚ್ಚಿದ್ವಿ. ನೋಡ್ತಾ ಇರ್ಬೋದು ಕಾಲು ಯಾವ ರೀತಿ ಆಗಿದೆ ಅಂತ. ಅವಾಗ ಬಿದ್ದಾಗ ನನಗೆ ಇದೇನೋ ಕಾಣಿಸ್ಲಿಲ್ಲ, ಈಗ ಕಟ್ಟಾಕಿದ್ರಲ್ಲ ಫುಲ್ಲು ರಕ್ತ ಎಲ್ಲ ಹೆಪ್ಪುಗಟ್ಟೈತೆ ನೋಡ್ರಿ. ಅಲ್ಲೆಲ್ಲ ಫುಲ್ ರಕ್ತ ಹೆಪ್ಪುಗಟ್ಟಿರೋದೇ ಒಂದು ನವೆ ಆಗ್ತಾ ಇದೆ ಬಿಚ್ಚದಾಗಿಂದ, ಅಂದರೆ ಅಷ್ಟಿಷ್ಟು ನವೆ ಆಗ್ತಾ ಇಲ್ಲ. ಪೇಯ್ನೂ ಇದೆ ಇನ್ನೊಂದು ಸ್ವಲ್ಪ. ನಾನು ಟೈಟಾಗಿ ಒಂದು ಬೆಲ್ಟ್ ನಾನು ಮುಂಚೆ ತೊಗೊಂಡಿದ್ದೆ, ಸೊ ಅದೇ ಬೆಲ್ಟ್ ಐತೆ, ಈಗ ಯೂಸ್ ಆಗುತ್ತೆ. ಸೊ ಅದನ್ನು ನೀಟಾಗೆಲ್ಲ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ತೊಳಿತಾ ಇದ್ದೀನಿ. ಅದೇ ಮೂಳೆನೇ ನನಗೆ ಪೇ ಏಟಾಗಿರೋದು, ಅದು ಅದು ಗೆಣ್ಣಿದೆಯಲ್ಲ, ಸೊ ಅದು ಇದೆಲ್ಲ ಫುಲ್ಲು ಒಂಥರ ನಾವು ಒಡೆದಾಗ ಯಾವ ರೀತಿ ಬ್ಲಡ್ ಎಲ್ಲ ಹೆಪ್ಪುಗಟ್ಕೊಂಡಿರುತ್ತಲ್ಲ, ಈ ಕಂಡ ಇದಕ್ಕೆಲ್ಲ ಹೇಟ್ ಬಿದ್ದಾಗ ಕೋಲಲ್ಲಿ ಆ ಥರ ಹೊಡೆದಾಗ ನೋಡಿದ್ದೀನಿ ನಾನು ತುಂಬ ಜನರ ಹತ್ರ. ಸೊ ಆ ಥರ ಆಗಿದೆ ನನ್ನ ಕಾಲು ಫುಲ್, ಅದೆಲ್ಲ ಬ್ಲಾಕ್ ಬ್ಲಾಕ್ ಆಗಿದೆ ನೋಡಿ. ನೀವು ನೋಡ್ತಾ ಇರೋದು ಮೇಲ್ಗಡೆ ನನ್ನ ಕಾಲು ಕಲರು, ಕೆಳಗಡೆ ಪಾದದ ಕಲರ್ ಯಾವ ರೀತಿ ಆಗಿದೆ ಅಂತ. ಅದು ವೆಯ್ಟ್ ತುಂಬ ಇದೆ ಪಲ್ಸರು, ಅದು ಅದಕ್ಕೆ ಬಿಟ್ಟರೆ ಇನ್ನು ಯಾವ ರೀತಿ ಆಗಿರ್ಬೇಡ ಹೇಳ್ರಿ ಕಾಲು. ಸೊ ಹಂಗಾಗಿ ಪೇಯ್ನ್ ಇದೆ, ಆದ್ರೂ ಪರವಾಗಿಲ್ಲ, ಸ್ವಲ್ಪ ಓಡಾಡ್ಬೋದು ಈಗ. ಮುಂಚೆ ಥರ ಏನಿಲ್ಲ, ಮುಂಚೆ ಕಾಲಿಟ್ಟರೆ ನೋವು ಬರೋದು. ಸೊ ಈಗ ನೋವೇನು ಬರಲ್ಲ, ಸ್ವಲ್ಪ ಅದೆಲ್ಲ ಹೆಪ್ಪು ಕಟ್ಟಿರೋದು ಅದೆಲ್ಲ ಮಾರ್ಕ್ಸ್ ಎಲ್ಲ ಹೋಗ್ಬೇಕು, ಹಾಗಾಗಿ ಸ್ವಲ್ಪ ದಿನ ಹಿಡಿಯುತ್ತೆ. ಆದರೂ ನಿಧಾನಕ್ಕಿನ್ನ ನಡ್ಕೊಂಡು ಅದು ಸ್ವಲ್ಪ ಟೈಟಾಗಿ ಬೆಲ್ಟ್ ಹಾಕ್ಕೊಂಡು ಓಡೋಣ ಓಡಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸ್ವಲ್ಪ ರೆಸ್ಟು ಜಾಸ್ತಿನೇ ಮಾಡ್ಬೇಕು ಹೇಳ್ರಿ, ಜಾಸ್ತಿ ಓಡಾಡಿದ್ರೆ ಅದು ಬೇಗ ರಿಕವರಿ ಆಗಲ್ಲ. ಇನ್ಮೇಲೆ ಇದೇ ರೀತಿ ರೆಸ್ಟ್ ಮಾಡೋಣ, ಸ್ವಲ್ಪ ಅದು ಬೆಲ್ಟ್ ನೀಟಾಗಿ ಹಾಕ್ಕೊಬಿಟ್ಟು ಕಾಲಿಗೆ ರೆಸ್ಟ್ ಮಾಡ್ಕೊಂಡಿರೋಣ ಅಂತಂದು ಅಂದ್ಕೊಂಡಿದ್ದೀನಿ. ಸೊ ಈಗ ಅದಕ್ಕೆ ವಾಶ್ ಮಾಡ್ತಾಯಿದ್ದೀನಿ. ನಾವೇ ಫುಲ್ಲು ನವೆ ಆಗ್ತಾಯಿದೆ ಕಾಲು, ಅದಕ್ಕೆ ಅದನ್ನು ಆ ರೀತಿ ಉಜ್ತಾ ಕ್ಲೀನಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮಾರು ಅಂದರೆ ಒಂದು ಹತ್ತು ದಿನದ ಮೇಲೇ ಆಯ್ತು ಈ ರೀತಿ ಕ್ಲೀನ್ ಮಾಡಿದ ಕಾಲು. ಹಾಗಾಗಿ ನಾವೇನೂ ಜಾಸ್ತಿ ಆಗ್ತಾಯಿತ್ತು ಕಾಲೆಲ್ಲ, ಪಾದ ಎಲ್ಲನೂ. ನೋಡ್ತಾ ಇರ್ಬೋದು ಎಷ್ಟೊಂದು ಬ್ಲ್ಯಾಕ್ ಆಗಿದೆ ಕಾಲೆಲ್ಲನೂ ಅಂತ. ಅದೆಲ್ಲ ರಕ್ತ ಹೆಪ್ಪು ಕಟ್ಟಿರೋದು ಇದೆಲ್ಲನೂ. ಸೊ ಅದಿನ್ನೂ ವೀಡಿಯೋಗಿಂತಲೂ ರಿಯಲಾಗಿ ಅವರ ಒಂಥರ ಭಯ ಆಗೋ ರೀತಿ ಕಾಣಿಸ್ತಿತ್ತು, ನನ್ನ ಕಾಲೇನಾ ಇದು ಅಂತ ಅಂದ್ಕೊತಾ ಇದ್ದೆ ನಾನು. ಸೊ ಆ ರೀತಿ ಕಾಣಿಸ್ತಾ ಇದೆ ನೋಡೋದಕ್ಕೆ ಕಾಲು. ನಾನೇ ನಿಧಾನಕ್ಕೆ ಹೋಗಿ ಒಳಗಡೆ ಸ್ವಲ್ಪ ಬಿಸಿ ನೀರು ಆ ಪಾತ್ರೆಲಿ ಕಾಯಿಸ್ಕೊಂಡು ಸ್ವಲ್ಪ ಜಾಸ್ತಿನೇ ಕಾಯಿಸಿದ್ದೆ, ಅದಕ್ಕೆ ಸ್ವಲ್ಪ ತಣ್ಣೀರೆಲ್ಲ ಬೆರೆಸ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಂಡೆ. ಸ್ವಲ್ಪ ಬಿಸಿಲಲ್ಲೇ ಕುತ್ಕೊಳ್ಳೋಣ, ಕಾಲು ಸ್ವಲ್ಪ ಬಿಸಿಲು ಸೂರ್ಯನ ಶಾಖ ತಗಲಿ ತುಂಬ ದಿನನೇ ಆಗಿದೆ ಕಾಲಿಗೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಿಗೆ ಕುತ್ಕೊಳ್ಳೋಣ ಅಂತಂದು ಇಲ್ಲೇ ಕುತ್ಕೊಂಡೆ, ಕಾಲು ಸ್ವಲ್ಪ ಆರಿಸ್ಕೊಳ್ಳೋಣ ಅಂತ. ಸೊ ಇದೆಲ್ಲ ನೀಟಾಗಿ ತೇವ ಇಲ್ದಂಗೆ ನೀಟಾಗಿ ಒರೆಸ್ಕೊಬಿಟ್ಟು, ಆಮೇಲೆ ನಂದು ಬೆಲ್ಟ್ ಇತ್ತು. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಒಂಥರ ಕಾಲು ಇದಾಗ್ಬಿಟ್ಟಿತ್ತು, ಅಂದರೆ ಕಾಲಲ್ಲಿ ಇರುವಂಥ ಇದು ನಾಡಿ ಇರುತ್ತಲ್ಲ ನರ, ಸೊ ಅದೆಲ್ಲ ಫುಲ್ಲು ಒಂಥರ ಬ್ಲ್ಯಾಕ್ ಆಗಿಬಿಟ್ಟು ಓಡಾಡೋಕ್ಕಾಗದೇ ಇರೋ ಥರ ಆಗಿತ್ತು. ಆಗ ಏನೋ ಪ್ರಾಬ್ಲಮ್ ಆಗಿತ್ತು ನನಗದು. ಹಾಗಾಗಿ ಆವಾಗ ಡಾಕ್ಟರ್ಸು ಇದು ಕೊಟ್ಟಿದ್ದರು, ಈ ರೀತಿ ಬೆಲ್ಟ್ ಸುತ್ಕೋಬೇಕು ನೀನು ಅಂತಂದು. ಆವಾಗ ಆ ಬೆಲ್ಟ್ ನೋಡಿ ಅವಾಗಿಂದ ಸುಮಾರು ಅಂದರೆ ಒಂದು ಹದಿನೇಳು ವರ್ಷನೇ ಹದಿನಾರು ವರ್ಷನೇ ಆಯಿತು ನನ್ನ ಡೆಲಿವರಿಯಾಗಿ, ಅಂದರೆ ನಾನು ಪ್ರೆಗ್ನೆನ್ಸಿಯಲ್ಲಿದ್ದ ಟೈಮ್ ನಾನು ಹೇಳ್ತಿರೋದು. ಸೊ ಅವಾಗಿಂದ ಬೆಲ್ಟ್ನ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಬೇಗ ಯಾವುದೇ ಒಂದು ವಸ್ತು ಆಗಿರ್ಬೋದು ನನ್ನ ಹತ್ರ ಏನೇ ಬೇಗ ಹಾಳು ಮಾಡೋಕ್ಕೆ ಬಿಡಲ್ಲ, ಹಾಳಾಗಿ ಹೋಗೋಕ್ಕೆ ಬಿಡಲ್ಲ. ನೀಟಾಗಿ ಅದನ್ನ ಹಂಗೆ ಇಟ್ಕೊಂಡಿರೋದಕ್ಕೆ ಇವಾಗ ಯೂಸ್ ಆಯಿತು ನನಗೆ. ಹಾಗಾಗಿ ಅದನ್ನು ನೀಟಾಗಿ ನಮ್ಮ ಮನೆಯವರು ಕ್ಲೀನಾಗಿ ಒಂದು ಗ್ಯಾಪ್ ಇಲ್ಲದೇ ಟೈಟಾಗಿ ಸುತ್ತಿದ್ರು. ಸೊ ಈ ರೀತಿ ಪೇಯ್ನ್ಗೆ ಹಾಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋದ್ಮೇಲೂ ಸ್ವಲ್ಪ ಜಾಸ್ತಿ ಓಡಾಡೋ ಹಾಗಿಲ್ಲ, ಓಡಾಡಿದ್ರೆ ಮತ್ತೆ ಊತ ಬರುತ್ತೆ ಪಕ್ಕ, ಯಾಕಂದರೆ ನನಗೆ ಅದು ಗೊತ್ತಾಗ್ತಾ ಇದೆ ಸಿಮ್ಟಮ್ಸ್ ಯಾವ ರೀತಿ ಇದೆ ಕಾಲು ಅನ್ನೋದು. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದಷ್ಟು ಅದು ಕ್ಲೀನಾಗಿ ಕ್ಯೂರ್ ಆಗುತ್ತೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದು ಈ ಬೆಲ್ಟೆಲ್ಲ ಸುತ್ತಿಸ್ಕೊಂಡೆ. ಈಗ ಇವತ್ತು ಸ್ನಾನನೂ ಮಾಡ್ಕೋಬೇಕು. ಸ್ವಲ್ಪ ನನಗೆ ಇದು ಕಾಲು ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ, ಅದೊಂದು ಸ್ವಲ್ಪ ಖುಷಿ ಅಷ್ಟೇ. ಬಾವು ಬಾವೆಲ್ಲ ಇಳ್ದೋಗಿದೆ, ಸೊ ಏನಿಲ್ಲ, ಅದೊಂದು ಸ್ವಲ್ಪ ಕಾಲು ಆ ರೀತಿ ಆಗಿದೆ ಅಷ್ಟೆ. ನೋಡೋದವ್ರಿಗೆ ಸ್ವಲ್ಪ ಡೈರೆಕ್ಟಾಗಿ ಸ್ವಲ್ಪ ಭಯ ಆಗೋ ರೀತಿ ಇದೆ ಅಷ್ಟೇ. ಹಾಗಾಗಿ ಇದು ಸುತ್ತಿಸ್ಕೊಂಡಾಗಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು ಕಾಲು, ಅಷ್ಟು ಚೆನ್ನಾಗಿದೆ, ಕಂಫರ್ಟಾಗಿತ್ತು ಸುತ್ತದಾಗಿಂದ.
ಅದು ಬಿಚ್ಚಿದಾಗ ಕಟ್ಟು ಒಂಥರ ಅನ್ನಿಸ್ತು, ಏನಪ್ಪ ಏನು ಇಲ್ವಲ್ಲ ಕಾಲ ಮೇಲೆ ಅನ್ನೋ ರೀತಿ ಅನ್ನಿಸ್ತು. ಸುತ್ತಿದಾಗ ಪರವಾಗಿಲ್ಲ, ಸೇಫ್ ಆಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಈಗ ಸುತ್ತಬಿಟ್ಟು ನೀಟಾಗಿ ಅದನ್ನು ಪ್ಯಾಕ್ ಮಾಡಿದ್ರು ನಮ್ಮ ಮನೆಯವರು. ಅದು ಏನು ಇರಲಿಲ್ಲ ಲಾಕ್ ಮಾಡೋದಕ್ಕೆ, ಅದು ಎಲ್ಲ ಇಷ್ಟು ವರ್ಷದ್ದು ಅಲ್ವಾ, ಹಾಗಾಗಿ ಪಿನ್ಸೆ ಸೇಫ್ಟಿ ಪಿನ್ನೇ ಆ ರೀತಿ ಲಾಕ್ ಮಾಡಿದ್ದೀನಿ. ಅದಾದಮೇಲೆ ನಮ್ಮಮ್ಮ ಬಂದರು ಮಾತಾಡಿಸ್ಕೊಂಡು, ಕಾಲೆಲ್ಲ ಕಟ್ಟು ಬಿಚ್ಚಿದೆಯಾ ಅಂತಂದು ಮಾತಾಡಿಸಿ. ಹಾಗೆ ಮಳೆ ಬಂದಿತ್ತಲ್ಲ ಮನೆ ಪಕ್ಕ, ಇಲ್ಲಿ ಹಸುಗಳೆಲ್ಲ ಕಟ್ಟಾಕ್ತಾರೆ, ಇನ್ನು ಗಿಡಗಳು ಕಾಂಗ್ರೆಸ್ ಗಿಡಗಳು ಅವೆಲ್ಲ ಬೆಳೆದು ಬಿಡುತ್ತೆ ಅಂತಂದು ಅದನ್ನು ಕಿತ್ತಾಕಕ್ಕೆ ಅಂತ ಬಂದಿದ್ರು. ನಾನು ಸ್ಲಿಪ್ಪರ್ ಹಾಕ್ಕೊಂಡು ಸ್ವಲ್ಪ ಬಂದೆ ಹಿಂಗೆ. ನಮ್ಮಮ್ಮ ನೀನೇನೋ ಓಡಾಡ್ತೀಯ ಸುಮ್ಮನೆ ಇರು ಅಂತಂದು ಹೇಳ್ತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂತೀನಿ ಹೇಳು, ಈ ಕಡೆ ಬಂದು ಭಾಳ ದಿನನೇ ಆಯಿತು, ಒಂದು ವಾರದ ಮೇಲೇ ಆಯಿತು ಅಂತ ಅಲ್ಲೇ ನಿಂತ್ಕೊಂಡೆ. ಹಾಗೆ ನಮ್ಮಮ್ಮ ಸ್ವಲ್ಪ ಕಿತ್ತಾಕ್ತು. ಹಾಗೆ ನಮ್ಮ ಮನೆಯವರು ಇನ್ನಿರೋದೆಲ್ಲ ನಾನು ಕಿತ್ತಾಕ್ತೀನಿ ಅಂತಂದು ಫುಲ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಬಂದರು ನಮ್ಮ ಮನೆಯವರು. ಸೊ ಹಿಂಗೆ ನಮ್ಮಮ್ಮ ನನಗೆ ಚೆನ್ನಾಗಿದ್ದರೆ ಏನಾದರೂ ಹಿಂಗೆ ನಮ್ಮಮ್ಮನ ಜೊತೆ ನಾನು ಸ್ವಲ್ಪ ಕೆಲಸಗಳೆಲ್ಲ ಹೆಲ್ಪ್ ಮಾಡ್ತಾ ಇದ್ದೆ ಮನೆ ಹತ್ರ. ಇದು ಕಾಲು ಈ ರೀತಿ ಆಗಿರೋದ್ರಿಂದ ಸ್ವಲ್ಪ ನಾನು ಸ್ಟಾಪ್ ಕೊಟ್ಟಂಗಾಯಿತು ಕೆಲಸಗಳಿಗೂ ನನ್ನ ವೀಡಿಯೋಸ್ಗೂ. ವೀಡಿಯೋಸ್ ನೀವು ನೋಡ್ತಾ ಇರ್ಬೋದು, ನಾನು ಬಿದ್ದಾಗಿಂದ ಯಾವುದೇ ಥರ ನನ್ನ ಕೆಲಸಗಳ ವೀಡಿಯೋಗಳಾಗಿರ್ಬೋದು ಏನೋ ವ್ಲಾಗ್ ಬಂದಿಲ್ಲ. ಸೊ ಎಲ್ಲ ಇವರು ಅವರು ಕೆಲಸ ಮಾಡೋದು ಅದೇ ಥರನೇ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಆದ್ರೂ ನಿಜ ನಿಮ್ಮ ಪ್ರೀತಿ ಇದೆಯಲ್ಲ, ನಂಗೆ ತುಂಬ ಖುಷಿ ಅನಿಸುತ್ತೆ. ಪ್ರತಿ ಇವತ್ತಿಗೂ ಕಾಮೆಂಟ್ ಮಾಡಿ ಬೇಗ ಹುಷಾರಾಗಿ, ಬೇಗ ಕಡಿಮೆ ಆಯ್ತಾ ನೋವು, ಪೇಯ್ನ್ ಎಲ್ಲ ಕಡಿಮೆ ಆಯ್ತಾ ಅಂತಂದು ವಿಚಾರಿಸ್ತಾನೆ ಇದ್ದೀರಾ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಫೋನ್ ಎಲ್ಲ ಮಾಡಿಬಿಟ್ಟು ಮಾತಾಡಿಸ್ತೀರಾ. ಸೊ ತುಂಬ thanks. ನಿಮ್ಮಂಥ ಒಳ್ಳೆ ಮನಸ್ಸಿಂದ ನನಗೇನು ಆಗೋಕ್ಕೆ ನೀವು ಮೇಯ್ನ್ ನೀವು ಬಿಟ್ಕೊಡಲ್ಲ ಅನ್ನೋದು ನನಗೆ ಧೈರ್ಯ ಜಾಸ್ತಿ. ಯಾಕಂದರೆ ಇಷ್ಟೊಂದು ಪ್ರೀತಿ ಆಶೀರ್ವಾದ ಇರುವಾಗ ನಮಗೇನು ಒಂದು ಅಡ್ಡ ಪರಿಣಾಮ ಬೀಳಲ್ಲ ಅನ್ನೋದು ನನ್ನ ಅನಿಸಿಕೆ, ಅದು ನನ್ನ ನಂಬಿಕೆನೂ ಹೌದು. ಹಾಗಾಗಿ ನನಗೆ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಇರೋದ್ರಿಂದ ನನಗೇನೂ ಆಗಲ್ಲ. ಸೊ ಇದು ಸ್ವಲ್ಪ ಬೇಗ ರಿಕವರಿ ಆಗುತ್ತೆ, ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಫುಲ್ಲು ನಾರ್ಮಲಾಗಿ ಓಡಾಡ್ತೀನಿ. ಸೊ ಆದ್ರೂ ಈಗ ಸ್ವಲ್ಪ ಸೇಫಾಗಿ ಇರೋದು ಉತ್ತಮ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಪೇಯ್ನ್ ಜಾಸ್ತಿ ಆಗದೇ ಇರಲಿ ಅಂತ ನಾನು ಸ್ವಲ್ಪ ರೆಸ್ಟ್ ಜಾಸ್ತಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನೋಡಿ ಜೇನು ಪೆಟ್ಟಿಗೆ ಎಲ್ಲ ಹುಳ ಎಲ್ಲ ಓಡೋಗ್ಬಿಟ್ಟವೆ, ಎಲ್ಲೂ ಇಲ್ಲ. ನಾನು ಒಂದು ವೀಕು ಮನೆ ನಾನು ಏನು ಕೆಲಸ ಮಾಡದೇ ಇರೋದಕ್ಕೆ ಸೊ ಮನೆ ಅಂತೂ ನೋಡೋಕ್ಕಾಗ್ತಾಯಿಲ್ಲ, ಆ ರೀತಿ ಇದೆ. ಯಾಕಂದರೆ ಇವರು ಗಂಡು ಮಕ್ಳು ಇನ್ನೇನು ಕೆಲಸ ಮಾಡ್ತಾರೆ ಮನೆಯಲ್ಲಿ, ಏನೂ ಮಾಡಲ್ಲ ಆ ರೀತಿ. ಏನಾದರೂ ನಾವು ಅಮ್ಮರು ಊಟ ಮಾಡಿ ತಂದು ಕೊಟ್ಟಿರೋದು ಸ್ವಲ್ಪ ಇಟ್ಕೊಡ್ಬೋದು ನನಗೆ ಅಷ್ಟೇ, ಅಷ್ಟು ಬಿಟ್ಟರೆ ಸ್ವಲ್ಪ ಕಸ ಹೊಡಿಬೋದು ಮನೆಯಲ್ಲಿ. ಇನ್ನು ಎಲ್ಲೇದಲ್ಲೇ ಹಂಗೆ ಇದೆ. ಸ್ವಲ್ಪ ನಾನೆದ್ದು ಸ್ವಲ್ಪ ರಿಕವರಿ ಆದಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಆದಷ್ಟು ರಾಮನವಮಿಗೆ ಸ್ವಲ್ಪ ನಾನು ಏನಾದರೂ ಸ್ವಲ್ಪ ಸ್ವಲ್ಪ ಕೆಲಸಗಳು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮನೆಯಲ್ಲಿ. ಯಾಕಂದರೆ ಯುಗಾದಿ ಹಬ್ಬದಲ್ಲೂ ಪೂಜೆ ಮಾಡಲಿಲ್ಲ ನಾನು, ಹಾಗಾಗಿ ರಾಮನವಮಿ ಹಬ್ಬದಲ್ಲಾದರೂ ಸ್ವಲ್ಪ ಪೂಜೆ ಪ್ರಸಾದ ಎಲ್ಲ ಮಾಡೋಣ, ಪ್ರಸಾದ ಮಾಡಿ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದಷ್ಟು ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನಮ್ಮ ಮನೆಯವ್ರು ನೋಡಿ ಪಾಪ ಎಲ್ಲನೂ ಈ ಕಡೆದು ಸ್ವಲ್ಪ ಸ್ವಲ್ಪ ಗಿಡಗಳಾಗಲೇ ಫುಲ್ ಈಗ ನೆಲ ನಮಗೆ ಮಳೆ ಬಂದಾಗ ಈ ರೀತಿ ಗಿಡಗಳೆಲ್ಲ ಕಿತ್ತಾಕ್ಬಿಟ್ರೆ ಆರಾಮಾಗೆ ಫ್ರೀಯಾಗಿರುತ್ತೆ ಮನೆ ಹತ್ರ ಎಲ್ಲ ಗಲೀಜಿಲ್ದೇನೆ. ಹಾಗೆ ನಮ್ಮ ಮನೆಯವರು ಅರವಿಂದ್ ಜಗಳ ಹಿಡ್ದವ್ರು ಆಗ್ಲೇ, ಆ ಸ್ಲಿಪ್ಪರ್ ಕೊಡು ಈ ಸ್ಲಿಪ್ಪರ್ ಕೊಡು ಅಂತಂದು. ಅವನು ಒಂದು ಸ್ಲಿಪ್ಪರ್ ಕೊಟ್ಟಿರೋದನ್ನು ನೀಟಾಗಿ ಆ ಕಡೆ ಹಾಕ್ಕೊಳ್ದೇನೆ ಬಿಸಾಕ್ಬಿಟ್ಟವನೆ, ಅದು ಬೇಡ ಚೆನ್ನಾಗಿಲ್ಲ ಅಂತವನೆ. ಅದಕ್ಕೆ ಅವರಪ್ಪ ಏನು ಇನ್ಮೇಲೆ ಕೊಡಿಸಲ್ಲ, ಏನು ಇದು ಮಾಡಲ್ಲ ನಿನಗೆ ಅಂತಂದು ಇಬ್ಬರು ಜಗಳ ಮಾಡ್ಕೊತ ಇದ್ರು ಇಬ್ರನ್ನ.
ಸೊ ನಮ್ಮ ಮನೆಯವರಷ್ಟೇ ಸ್ವಲ್ಪ ಏನು ವೇಸ್ಟ್ ಮಾಡಬಾರ್ದು, ಊಟ ಆಗಿರ್ಬೋದು, ಮನೇಲಿರೋ ವಸ್ತುಗಳಾಗಿರ್ಬೋದು. ಅದು ನಾನು ಅಷ್ಟೇ ಬೇಗ ಏನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಆದಷ್ಟು ನಾನು ಸೇಫಾಗಿ ಇಡೋಕ್ಕೆ ನೋಡ್ತೀನಿ. ಆದರೆ ಮಕ್ಕಳು ಆ ರೀತಿ ಅಲ್ವಲ್ಲ, ಸ್ವಲ್ಪ ಅವರು ಸ್ವಲ್ಪ ಹುಡುಗರ ಬುದ್ಧಿ ಅಂತೀವಲ್ಲ, ಚಿಕ್ಕ ವಯಸ್ಸಿನ ಬುದ್ಧಿ, ಸ್ವಲ್ಪ ಅವರು ಮೆಚರ್ಡ್ ಆದರೆ ಅವ್ರಿಗೂ ಒಂದು ಅರ್ಥ ಆಗುತ್ತೆ ನಾವು ಹೇಳೋದು. ಆದ್ರೂ ಆಗಿಂದಾಗೆ ಹೇಳ್ತಾ ಇರ್ತಾರೆ ಪಾಪ ಅವರೂ. ನಾನೇ ಸ್ವಲ್ಪ ಸಾಫ್ಟು, ನಮ್ಮ ಮನೆಯವ್ರು ಸ್ವಲ್ಪ ರ್ಯಾಶಾಗಿ ಮಾತಾಡ್ತಾ ಇರ್ತಾರೆ ಮನೆಯಲ್ಲಿ. ಸೊ ಇಲ್ಲಿ ಎಳ್ಳಿಕಾಯಿ ನೋಡಿ, ಆಗಲೇ ಚಿಕ್ಕ ಚಿಕ್ಕದಾಗಿ ಎಲ್ಲ ಬಿಟ್ಬಿಟ್ಟವೆ. ಇದು ಮಳೆಗೆ ಫುಲ್ಲು ಎಲ್ಲ ಉದುರೋಗಿದ್ವು, ಕೆಳಗಡೆ ಒಂದು ಹತ್ತು ಹದಿನೈದು ಎಳ್ಳಿಕಾಯಿ ಉದುರೋಗಿದ್ವು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್.